Hi, good evening to everyone. Today I would like to discuss with you the overall information about the British East India Company Acts. ಭಾರತದಲ್ಲಿ ಬ್ರಿಟಿಷರು ಆಳ್ವಿಕೆ ಮಾಡಿದಾಗ, ಆ ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ಮಾಡಿದಾಗ ತಂದಂತ ಕಾಯ್ದೆಗಳು ನಮ್ಮ ಭಾರತ ಸಂವಿಧಾನಕ್ಕೆ ಕೆಲವು ಕಾಯ್ದೆಗಳು ಪೂರಕವಾಗಿವೆ. It means it has to be a major help to form our Indian constitution. That's why I would like to give one major information about the what are the major acts implemented by the British and also how they are used for to form our Indian constitution. ನಮ್ಮ ಸಂವಿಧಾನ ರಚನೆಗೆ ಹೆಂಗ ಅನುಕೂಲ ಆಕ್ಕವು ಅನ್ನೋದನ್ನ ಹೇಳೋಣ, ಒಂದ್ ಬೈ ಒಂದ್ ಹೇಳೋಣ. ಹಾಗಾಗಿ ಪ್ರಮುಖ ಕಾಯ್ದೆಗಳು ಯಾವುವು ಅನ್ನೋದು ಹಿಂದಿನ ತರಗತಿಯಲ್ಲಿ ಹೇಳಿದ್ದೇನೆ. ಅದಕ್ಕೆ ಏನಾಗುತ್ತೆ, ಭಾರತದಲ್ಲಿ ಸಂವಿಧಾನದ ಬೆಳವಣಿಗೆಗೆ ಬ್ರಿಟಿಷರ ಕಾಯ್ದೆಗಳ ಯಾವ ರೀತಿ ಹೆಲ್ಪ್ ಆದವು. It means how the British implemented their acts in India and how they are used for Indians to form our Indian constitution. ನಮ್ಮ ಭಾರತದ ಸಂವಿಧಾನ ರಚನೆಗೆ ಯಾವ ಹೆಲ್ಪ್ ಆದವು ಅಂದ್ರ, it means there is a company act, there is also one more British government act. It means there is a direct act, there is a indirect act. It means there is a British East India Company, it has to be entered India, then they ruled from 1858 till to 1858, and then onwards 1858 to the 1947 there is a crown rule. It means British government rule. Then in that time what are the major acts they are implemented in India? ಇಲ್ಲಿ ಮೊದಲ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಒಳಪಟ್ಟಾಗ ಅವರು ಇಲ್ಲಿದ್ದಂತ company, British East India Company ಇತ್ತಲ್ಲ, ಅವಾಗ ತಂದಂತ ಕಾಯ್ದೆಗಳು ಯಾವುದವು? ನೆಕ್ಸ್ಟ್ ಯಾವಾಗ ಡೈರೆಕ್ಟ್ ಆಗಿ ರೂಲ್ ಮಾಡಕತ್ತಿದ್ರು, 1858ರಿಂದ ಯಾವಾಗ ಡೈರೆಕ್ಟ್ ಆಗಿ they are controlled India, then onwards what are the major acts they are implemented in India? The whole and sole acts they are used for our to form our Indian constitution. ಅವೆಲ್ಲ ಕಾಯ್ದೆಗಳು ನಮ್ಮ ಸಂವಿಧಾನ ರಚನೆಗೆ ಬಹಳ ಪ್ರಮುಖವಾಗಿ ಕೆಲವಷ್ಟು ಕಾಯ್ದೆಗಳು ಹೆಲ್ಪ್ ಆದವು. ಹಾಗಾಗಿ ಆ ಕಾಯ್ದೆಗಳು ಯಾವುವು, what are the major acts they are much more used for to form our Indian constitution. ನಮ್ಮ ಸಂವಿಧಾನ ರಚನೆಗೆ ಐತಿಹಾಸಿಕವಾಗಿ ಸಂವಿಧಾನದ ಬೆಳವಣಿಗೆಗೆ ಕಾರಣೀಭೂತವಾದಂತಹ ಕಾಯ್ದೆಗಳು ಯಾವ ಅನ್ನೋದನ್ನ ನೋಡೋಣ. Already in previous class I had given information what are the major acts, and it means when there is a indirect rule, it means East India Company rule, and when there is a crown rule, it means there is a direct rule. What are the major acts are there, I had given already. ಯಾವ್ಯಾವ ಕಾಯ್ದೆ ಅನ್ನೋದನ್ನ ಆಲ್ರೆಡಿ ಹೇಳಿನಿ. ಆ ಕಾಯ್ದೆಯಲ್ಲಿದ್ದಂತ ಅಂಶಗಳು ಏನು ಅನ್ನೋದನ್ನ ಇವಾಗ ಈಗ ಹೇಳ್ತೇನೆ ನೋಡಿ. ಫಸ್ಟ್ ಒನ್ ಯಾವ್ದು ಬಂದಿರ್ಲಿ, there is a regulating act 1773. Regulating ಕಾಯ್ದೆ 1973ರ ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ಹೇಳಿದ್ರು. ಈ ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿ ತರುವ ಮುಖಾಂತರ ಭಾರತದಲ್ಲಿ ಬ್ರಿಟಿಷರು ಯಾವ ರೀತಿಯಾದಂತಹ ನಿಯಂತ್ರಣ ಚಟುವಟಿಕೆಗಳನ್ನ ಪ್ರಾರಂಭಿಸಿದ್ರು ಅಂತ ಹೇಳಕತ್ತಾರೆ. ಈ ಕಾಯ್ದೆಗಳು ಯಾಕೆ ಹೆಲ್ಪ್ ಅದು ನಮ್ಮ ಭಾರತದಲ್ಲಿ? It means where there is a East India Company India, ನಮ್ಮ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಇದ್ದಾಗ ಅವರು ಕೆಲವಷ್ಟು ತಮ್ಮ ಖಾಸಗಿತನದ ವ್ಯವಹಾರ ಮಾಡಕತ್ತಿದ್ರು, ಲಂಚದ ವ್ಯಾಪಾರ ಮಾಡ್ತಿದ್ರು. ಹಾಗಾಗಿ ಬ್ರಿಟಿಷ್ ಸರ್ಕಾರಕ್ಕೆ ಕರೆಕ್ಟ್ ಆಗಿ ನಿಯತ್ತಾಗಿ ಆಡಳಿತದ ನಿಯಂತ್ರಣ ಸಾಧ್ಯವಾಗಿದ್ದಿಲ್ಲ. ಹಾಗಾಗಿ ಆಡಳಿತವನ್ನ ನಿಯಂತ್ರಣಗೊಳಿಸಬೇಕು ಅಂತಂದು ಹಲವು ಕಾಯ್ದೆಗಳನ್ನ ನಮ್ಮ ಭಾರತದಲ್ಲಿ ಅವ್ರು ತರ್ತಾರ. ಹಾಗಾಗಿ ನಮ್ಮ ಭಾರತದಲ್ಲಿ ಬ್ರಿಟಿಷರು ತಂದಂತ ಕಾಯ್ದೆಗಳು ನಮ್ಮ ಸಂವಿಧಾನದ ರಚನೆಗೆ ಪೂರಕವಾಗಿವೆ ಅಂತ ಹೇಳ್ಬೋದು. ಕೆಲವು ಅಂಶಗಳು ಪೂರಕವಾಗಿವೆ. That's why I had already mention what are the acts. Now I will try to given what are the acts, what are the major information they are going to be given by that act. ಆ ಕಾಯ್ದೆ ಮುಖಾಂತರ ಯಾವ್ಯಾವ ಮಾಹಿತಿಯನ್ನ, ಯಾವ್ಯಾವ ರೂಲ್ಸ್ ಅನ್ನ, ಲಾ ಅನ್ನ ಜಾರಿಗೆ ಮಾಡಿದ್ರು ಅನ್ನೋದನ್ನ ನೋಡೋಣ. ಫಸ್ಟ್ ಇಲ್ಲಿ regulating act of 1773, 1773ರ ಕಾಯ್ದೆ ಅಂತ ಹೇಳಕತ್ತಾರೆ. ಈ ಕಾಯ್ದೆ ಮುಖಾಂತರ ನಮ್ಮ before to implement this act, ಈ ಕಾಯ್ದೆ ಜಾರಿಗೆ ಬರೋಕ್ಕಿಂತ ಮುಂಚೆ ನಮ್ಮ ಭಾರತದಲ್ಲಿ ಯಾವ ರೀತಿ ಇತ್ತು? There is a provinces. There are three provinces. What are those? It means there is a Bay of Bengal and also Madras provinces and also Bombay provinces. ಈ ಮೂರು ಪ್ರಾಂತ್ಯಗಳಿದ್ದವು. ಆ ಮೂರು ಪ್ರಾಂತ್ಯಗಳನ್ನ ಕರೆಕ್ಟ್ ಆಗಿ ನಿಯಂತ್ರಣಗೊಳಿಸಕ್ ಸಾಧ್ಯ ಆಗಿದ್ದಿಲ್ಲ. ಹಾಗಾಗಿ they are formed in a different manner. That's why just you look here. ನೋಡಿ ಏನಾಗುತ್ತೆ. ಫಸ್ಟ್ ಒನ್, ಈ ಕಾಯ್ದೆಯ ಮುಖಾಂತರ ಬಂಗಾಳದ ಗವರ್ನರ್ ಅನ್ನು ಬಂಗಾಳದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡಲಾಯಿತು. ಹಾಗಾಗಿ ಭಾರತದಲ್ಲಿ ಬಂಗಾಳದ ಗವರ್ನರ್ ಜನರಲ್ ಆಗಿ ಮೊದಲ ವ್ಯಕ್ತಿ ಯಾರು? Lord Warren Hastings. It means Lord Warren Hastings called as the Governor General of Bengal. It means before there is a Governor of Bengal. By this act, 1773ರ ಕಾಯ್ದೆ ಮುಖಾಂತರ ಗವರ್ನರ್ ಇದ್ದಿದ್ದನ್ನ ಗವರ್ನರ್ ಜನರಲ್ ಆಗಿ ನಮಗೆ ನೇಮಕ ಮಾಡ್ತಾರ. ಹಾಗಾಗಿ ಪ್ರಥಮ ಗವರ್ನರ್ ಜನರಲ್ ಯಾರೇ? Lord Warren Hastings in Bengal. ಈ ಕಾಯ್ದೆ ಮುಖಾಂತರ ಜಾರಿಗೆ ತಂದ್ರು ಅಂತ ಹೇಳಕತ್ತಾರೆ. It means there is a Governor of Bengal as called as the Governor General of Bengal. And next one, that's why the first Governor General of Bengal is called as the Lord Warren Hastings. ಯಾವ ಕಾಯ್ದೆ ಮುಖಾಂತರ? 1773ರ ಕಾಯ್ದೆ ಮುಖಾಂತರ ಅಂತ ಹೇಳಕತ್ತಾರೆ. Next one, second one, Bombay ಮತ್ತು ಮದ್ರಾಸ್ ಪ್ರಾಂತ್ಯಗಳ ಗವರ್ನರ್ಗಳನ್ನು ಬಂಗಾಳದ ಗವರ್ನರ್ ಜನರಲ್ ಅಧೀನಗೊಳಿಸಲಾಯಿತು. ಈ ಇನ್ನೆರಡು ಪ್ರಾಂತ್ಯಗಳ ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣವನ್ನು ಬಂಗಾಳದ ಗವರ್ನರ್ ಜನರಲ್ಗೆ ಅಧೀನಗೊಳಿಸಲಾಯಿತು ಅಂತ ಹೇಳಕತ್ತಾರ. ಅಂದ್ರ ಮೊದಲು ಏನ್ ಮೂರಿದ್ವು ಅಲ್ರಿ, ಮೂರರಲ್ಲಿ ಬಂಗಾಳದ ಗವರ್ನರ್ ಅನ್ನ ಬಂಗಾಳದ ಗವರ್ನರ್ ಜನರಲ್ ಆಗಿ ಮಾಡಿದ್ರು. ಹಾಗಾಗಿ ಆ ಮೂರೂ ಪ್ರಾಂತ್ಯಗಳ ಮೇಲಾಧಿಕಾರವನ್ನ ಯಾರಿಗೆ ಕೊಡ್ತಾರೆ ಇಲ್ಲಿ? Governor General of Bengal. That's why Bombay ಮತ್ತು ಮದ್ರಾಸ್ ಪ್ರಾಂತ್ಯಗಳ ಗವರ್ನರ್ಗಳನ್ನ ಬಂಗಾಳದ ಗವರ್ನರ್ ಜನರಲ್ನ ಅಧೀನಗೊಳಿಸಲಾಯಿತು. ಈ ಬಾಂಬೆ ಮತ್ತು ಮದ್ರಾಸ್ ಏನದಲ್ಲ, ಅವರ ಮೇಲ್ವಿಚಾರಣೆಯನ್ನು ಕೂಡ ಈ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅವನೇ ಮಾಡಬೇಕು ಅಂತ ಹೇಳಿದ್ರು. ಅಂದ್ರೆ ಅವರಿಬ್ಬರು ಕೂಡ ನಿಯಂತ್ರಣಗೊಳಿಸುವ ಚಟುವಟಿಕೆ ಯಾರ್ದ್ರಿ ಅಂತ ಹೇಳಿದ್ರು? Governor General of Bengal. It means Warren Hastings. And also ಆ ಇನ್ನೆರಡು ಪ್ರಾಂತ್ಯಗಳ ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣ. It means there is a proper direction, there is a proper control and there is a proper supervision. These all are done by the Governor General of Bengal in place of it may be Bombay or it may be Madras. ಈ ಎರಡು ಪ್ರಾಂತ್ಯಗಳಲ್ಲಿ ಈ ಗವರ್ನರ್ ಜನರಲ್ನೇ ಅವನ್ನ ಮೇಲ್ವಿಚಾರಣೆ ಮಾಡಬೇಕು. ಎಲ್ಲಿ? ಬಾಂಬೆ ಮತ್ತು ಮದ್ರಾಸಲ್ಲಿ ಅಂತಂದು ಜಾರಿಗೆ ತಂದ್ರು. ಯಾವ ಕಾಯ್ದೆ ಮುಖಾಂತರ? 1773ರ ಕಾಯ್ದೆ ಮುಖಾಂತರ ಅಂತ ಹೇಳಕತ್ತಾರೆ. ಅಂಡ್ ನೆಕ್ಸ್ಟ್ ಒನ್ ಯಾವ್ದ್ರಲ್ಲಿ? There is a third one, which is that one? Bombay ಮತ್ತು ಮದ್ರಾಸ್ ಪ್ರಾಂತ್ಯಗಳ ಗವರ್ನರ್ಗಳು ಬಂಗಾಳದ ಗವರ್ನರ್ ಜನರಲ್ ಮತ್ತು ನಿರ್ದೇಶಕರ ಮಂಡಳಿಯ ಪೂರ್ವಾನುಮತಿ ಇಲ್ಲದೆ ಯಾರ ಮೇಲೂ ಯುದ್ಧ ಘೋಷಣೆ ಅಥವಾ ಶಾಂತಿ ಒಪ್ಪಂದ ಮಾಡುವಂತಿಲ್ಲ. It means there is a major necessity information it has to be given to us. It means there is a government of Madras and Bombay, but they could not declare war with any country or those who are the any persons with prior information given by the Governor General of Bengal. ಅಂದ್ರ ಇಲ್ಲಿ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಏನದಲ್ಲ, ಅವರ ಅನುಮತಿ ಇಲ್ಲದೆ ಬಾಂಬೆ ಮತ್ತು ಮದ್ರಾಸಲ್ಲಿರುವಂತಹ ಪ್ರಾಂತ್ಯಗಳ ಗವರ್ನರ್ಗಳು ಯಾವುದೇ ರಾಷ್ಟ್ರದ ಮೇಲೆ ಆಗಿರ್ಬೋದು, ಯಾರ ಮೇಲೆ ಆಗಿರ್ಬೋದು, ಒಂದು ಯುದ್ಧ ಘೋಷಣೆ ಮಾಡೋದಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಒಪ್ಪಂದ ಮಾಡೋದಾಗಿರ್ಬೋದು, ಅವರು ಮಾಡುವ ಅವಶ್ಯಕತೆ ಇಲ್ಲ, ಅವ್ರು ಮಾಡುವಂತೆ ಇಲ್ಲ ಅಂತಂದು ಈ ನಿಯಂತ್ರಣವನ್ನ ಹೇರ್ತಾರೆ. ಅದರ ಮುಖಾಂತರ ಈ ಕಾಯ್ದೆ ಜಾರಿಗೆ ತರೋದ್ರ ಮುಖಾಂತರ. It means by this regulating act of 1773. That's why these are the major 3 points it has to be given, it has to be controlled to the other two provinces. It may be Madras or it may be Bombay. And next one, fourth one, ಏನಾಗುತ್ತೆ ನಾಲ್ಕನೇದ್ರಲ್ಲಿ? ಈ ಕಾಯ್ದೆ ಅನ್ವಯ ಸುಪ್ರೀಂ ಕೋರ್ಟ್ ಅನ್ನು ಕೋಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು. ಈ ಸುಪ್ರೀಂ ಕೋರ್ಟ್ ಅಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಮತ್ತು 3 ಜನ ಇತರ ನ್ಯಾಯಾಧೀಶರನ್ನು ಕಾರ್ಯನಿರ್ವಹಿಸುತ್ತಿದ್ದರು. It means by this 1973 act, ಈ ಕಾಯ್ದೆ ಮುಖಾಂತರ the Supreme Court has to be established in Calcutta in 1774. ಈ ಕಾಯ್ದೆ ಮುಖಾಂತರ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಮುಖಾಂತರ 1774ರಲ್ಲಿ ಸುಪ್ರೀಂ ಕೋರ್ಟ್ ಅನ್ನ ಕೋಲ್ಕತ್ತಾದಲ್ಲಿ ಸ್ಥಾಪಿಸಲಾಯಿತು. ಆ ಕಲ್ಕತ್ತಾದಲ್ಲಿ ಸ್ಥಾಪಿಸುವ ಮುಖಾಂತರ ಒಬ್ಬರು ಮುಖ್ಯ ನ್ಯಾಯಾಧೀಶರು ಮತ್ತು ಇತರೆ 3 ಜನ ನ್ಯಾಯಾಧೀಶರನ್ನು ಆ ಕೋರ್ಟಿಗೆ ನೇಮಕ ಮಾಡಲಾಯಿತು ಅಂತ ಹೇಳಕತ್ತಾರೆ. ಆ ಕೋರ್ಟಿಗೆ ಮುಖ್ಯ ನ್ಯಾಯಾಧೀಶರು ಮೊದಲ ವ್ಯಕ್ತಿ ಯಾರು? ಸರ್ ಎಲಿಜಾ ಇಂಪೆ ಎಂಬುವರು ಇದರ ಮೊದಲ ಮುಖ್ಯ ನ್ಯಾಯಾಧೀಶರಾಗಿ, ಅಂದ್ರೆ ಕಲ್ಕತ್ತಾದಲ್ಲಿರುವಂತಹ ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದಂತಹ ವ್ಯಕ್ತಿ ಅಂತ ಹೇಳ್ಬೋದು. It means there is a Supreme Court in Kolkata and also the first Supreme Court judge ಯಾರೇ? ಸರ್ ಎಲಿಜಾ ಇಂಪೆ ಅವರು ಕಾರ್ಯನಿರ್ವಹಿಸಿದರು ಅಂತ ಹೇಳ್ಬೋದು. And next one, fifth one ಏನಾಗುತ್ತೆ?
ಗವರ್ನರ್ ಜನರಲ್ ಸಲಹೆ ನೀಡಲು ನಾಲ್ಕು ಜನರ ಕಾರ್ಯಕಾರಿ ಮಂಡಳಿ, it means executive councils, ಕಾರ್ಯಕಾರಿ ಮಂಡಳಿ ರಚಿಸಿತ್ತು. ಆಡಳಿತಕ್ಕೆ ಸಂಬಂಧಿಸಿದ ಎಲ್ಲಾ ಕಾನೂನುಗಳನ್ನು ರೂಪಿಸಿಕೊಳ್ಳುವ ಅಧಿಕಾರವನ್ನು ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಮತ್ತು ಅವನ ಕಾರ್ಯಕಾರಿ ಮಂಡಳಿಗೆ ನೀಡಿತ್ತು. What it means? ಏನಾಗತ್ತೆ ಅವರಲ್ಲಿ ಮೇಜರ್ ಇನ್ಫಾರ್ಮೇಶನ್ ರೀ? What they are going to given information? Governor General ಅದಾನ್ರಿ. Governor general ಸಲಹೆ ನೀಡಲು there are four members, ನಾಲ್ಕು ಜನರಿಂದ ಕೂಡಿದಂತಹ ಕಾರ್ಯಕಾರಿ ಮಂಡಳಿ, it means executive council members. ನಾಲ್ಕು ಜನ ಕಾರ್ಯಕಾರಿ ಮಂಡಳಿ ಜನ ಇದ್ದರು ಮತ್ತು ಆಡಳಿತಕ್ಕೆ ಸಂಬಂಧಿಸಿದ ಎಲ್ಲಾ ಕಾನೂನುಗಳನ್ನು ರೂಪಿಸಿಕೊಳ್ಳುವ ಅಧಿಕಾರವನ್ನು ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಮತ್ತು ಅವನ ಕಾರ್ಯಕಾರಿ ಮಂಡಳಿಗೆ ನೀಡಿತ್ತು. ಓಕೆ, ಅವನಿಗೆ ಗವರ್ನರ್ ಜನರಲ್ ಅದಾನ, ಅವನು ನಾಲ್ಕು ಜನ ಕಾರ್ಯಕಾರಿ ಮಂಡಳಿಗಳದಾರ. ಅವನು ಏನಾದ್ರೂ ಒಂದು ಡಿಸಿಷನ್ ತಗೋಬೇಕಾಯ್ತು ಅಂತಂದ್ರ he don't have any their own veto power. ಅವನ ಸ್ವಂತ ಅಧಿಕಾರ ಇದ್ದಿದ್ದಿಲ್ಲ ಅಂತ ಹೇಳಕತ್ತಾರೆ. It means there are another four members, they are going to give one majority to whom? ಅವ್ರು ಯಾರು ಪ್ರಾಶಸ್ತ್ಯ ಕೊಡ್ತಾರ, ಅದರಲ್ಲಿ ಯಾರು ಮೆಜಾರಿಟಿ ಆಕೈತಿ ಅದ್ರ ಪ್ರಕಾರ ಅವನು ವರ್ತನೆ ಮಾಡಬೇಕಾಗಿತ್ತು. ಅಂದ್ರೆ ಸಮಾನ ಬಹುಮತ ಬಿದ್ದಾಗ ಇಲ್ಲಿ ಇಬ್ರು ಬ್ರದರ್, ಇಬ್ಬರು ಜನ ಎಸ್ ಅಂತ ಹಾಕಿದ್ರು, ಇಬ್ಬರು ಜನ ಏನಂತ ಹಾಕಿದ್ರು ಇಲ್ಲಿ? ನೋ ಅಂತ ಹಾಕಿದ್ರು. Then what to do? ಅವಾಗ ತನ್ನ ವಿವೇಚನಾಧಿಕಾರದ ಮುಖಾಂತರ ತಾನೂ ಒಂದು ಓಟ್ ಹಾಕೋದ್ರ ಮುಖಾಂತರ ಅಲ್ಲಿ ಅಧಿಕಾರ ಮಾಡಬೇಕಾಗಿತ್ತು ಹೊರತಾಗಿ ಅವನಿಗೆ ಸರ್ವಾಧಿಕಾರ, ಸರ್ವಶ್ರೇಷ್ಠ ಅಧಿಕಾರ ಇದ್ದಿದ್ದಿಲ್ಲ ಅಂತ ಹೇಳಕತ್ತಾರೆ. ಯಾರಿಗೆ ಇದ್ದಿದ್ದಿಲ್ಲ ಅಂತ ಇಲ್ಲಿ? Governor General of Bengal. It means the necessity help had to be taken by the ಯಾರಿಂದ ರೀ? Executive council members. It means ಕಾರ್ಯಕಾರಿ ಮಂಡಳಿಯ ಸದಸ್ಯರ ಮಾಹಿತಿ, ಅವರ ಅನುಮತಿ, ಅವ್ರು ಹೇಳಿದಂತ ನಿಯಂತ್ರಣ ಚಟುವಟಿಕೆಗಳನ್ನ ಪಾಲಿಸಲೇಬೇಕಾಗಿತ್ತು ಅಂತ ಹೇಳಕತ್ತಾರೆ. ಇಷ್ಟು ಮಾಹಿತಿ ಯಾವುದರ ಬಗ್ಗೆ ಇರೋದ? Company Act of 1773, it means regulating act. ಈ ಐದು ಅಂಶಗಳನ್ನ ಕರೆಕ್ಟ್ ಆಗಿ ನೋಡ್ಕೋರಿ. ನೆಕ್ಸ್ಟ್ ಮುಂದಿನ ಹೇಳ್ತೇನೆ ರೀ ಯಾವ್ದು ನೆಕ್ಸ್ಟ್ ಅಂತಂದು. ಯಾವ್ದು ಹೇಳಿದ್ರೆ ಫಸ್ಟ್ ಒಂದ ಬಂಗಾಳದ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್ ಮಾಡ್ತಾರ. ಮೊದಲ ಬಂಗಾಳ ಆಗಿರ್ಬೋದು, ಬಾಂಬೆ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಅವ್ರಿಗೆ ಮೂರಕ್ಕೂ ಬೇರೆ ಬೇರೆ ಪ್ರಾಂತ್ಯಾಧಿಕಾರಿಗಳು ಇರ್ತಾರೆ. ಇವಾಗ ಅವು ಮೂರಕ್ಕೂ ಒಬ್ನೇ ಮಾಡಿದ್ರು, ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅಂತ ಮಾಡಿದ್ರು. ಅವನ ಅಧೀನದಲ್ಲಿ ಎರಡೂ ಪ್ರಾಂತ್ಯಗಳಿಗೆ, ಬಾಂಬೆ ಮತ್ತು ಮದ್ರಾಸಕ್ಕ ಒಬ್ಬೊಬ್ಬರನ್ನ ಗವರ್ನರ್ ನೇಮಕ ಮಾಡ್ತಾರ. ಈ ಗವರ್ನರ್ಗಳು ಇವನ ನಿಯಂತ್ರಣದಲ್ಲಿ ಅಧಿಕಾರ ಚಲಾಯಿಸಬೇಕು, ಅಂದ್ರ ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಹೇಳಕತ್ತಾರ ಅವ್ರು. ನೆಕ್ಸ್ಟ್ ಏನಾಗತ್ತಲ್ಲಿ? ಬಾಂಬೆ ಮದ್ರಾಸ್ ಪ್ರಾಂತ್ಯಗಳ ಗವರ್ನರ್ಗಳು ಬಂಗಾಳದ ಗವರ್ನರ್ ಮತ್ತು ನಿರ್ದೇಶಕರ ಮಂಡಳಿಯ ಪೂರ್ವಾನುಮತಿ ಇಲ್ಲದೆ, it means they don't have any power to war with any country. ಯುದ್ಧ ಘೋಷಣೆ ಮಾಡೋದಾಗಿರ್ಬೋದು ಅಥವಾ ಶಾಂತಿ ಒಪ್ಪಂದ ಮಾಡಿಕೊಳ್ಳೋದಾಗಿರ್ಬೋದು, ಯಾವುದೇ ರೀತಿಯಾದಂತಹ ಅಧಿಕಾರ ಅವರಿಗೆ ಇದ್ದಿದ್ದಿಲ್ಲ. It means there is a prior permission has to be given by the Governor General of Bengal to the ಯಾರಿಗ್ರಿ? Madras, Governor of Madras and Governor of Bombay. ಅವ್ರು ಪರ್ಮಿಷನ್ ಕೊಟ್ಟಾಗ ಮಾತ್ರ, ಗವರ್ನರ್ ಜನರಲ್ ಪರ್ಮಿಷನ್ ಕೊಟ್ಟಾಗ ಈ ಬಾಂಬೆ ಮತ್ತು ಮದ್ರಾಸ್ನಲ್ಲಿರುವಂತಹ ಪ್ರಾಂತ್ಯಗಳ ಪ್ರಾಂತ್ಯಾಧಿಕಾರಿಗಳು ಅಧಿಕಾರ ಚಲಾಯಿಸಬಹುದು ಅಂತ ಹೇಳಿದರು. ನೆಕ್ಸ್ಟ್ ಒನ್, ಕಾರ್ಯಕಾರಿ Supreme Court. It means by the 1773 Act there is a Supreme Court has to be established in Calcutta in 1774. 1774ರಲ್ಲಿ 1773ರ ಕಾಯ್ದೆಯ ಪ್ರಕಾರ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ಅದರಲ್ಲಿ ಒಬ್ಬರು ಮುಖ್ಯ ನ್ಯಾಯಾಧೀಶರಿದ್ರು. ನೆಕ್ಸ್ಟ್ ಇನ್ನೂ ಮೂರು ಜನ ಇತರ ನ್ಯಾಯಾಧೀಶರು ಇದ್ರು ಅಂತ ಹೇಳಕತ್ತಾರ. ಆ ಮುಖ್ಯ ನ್ಯಾಯಾಧೀಶರಲ್ಲಿ ಮೊದಲ ನ್ಯಾಯಾಧೀಶರು ಯಾರು ಅವರು? ಸರ್ ಎಲಿಜಾ ಇಂಪೆ ಎಂಬುವರು ಮೊದಲ ನ್ಯಾಯಾಧೀಶರಾಗಿದ್ರು ಅಂತ ಗೊತ್ತಾಯ್ತು. ನೆಕ್ಸ್ಟ್ ಏನಾಗುತ್ತೆ ಅಲ್ಲಿ? ಗವರ್ನರ್ ಜನರಲ್ ಸಲಹೆ ನೀಡಲು ನಾಲ್ಕು ಜನರ ಕಾರ್ಯಕಾರಿ ಮಂಡಳಿ ಇತ್ತು. It means they don't have any power to take their own decision as per their own interest. ಅವರಿಗೆ ಸ್ವಂತ ವಿಚಾರ ಮುಖಾಂತರ ಅಧಿಕಾರ ಚಲಾಯಿಸುವುದಾಗಿರ್ಬೋದು, ಆಡಳಿತದ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳೋದಾಗಿರ್ಬೋದು ಇದ್ದಿದ್ದಿಲ್ಲ ಅಂತ ಹೇಳಕತ್ತಾರೆ. ಓಕೆ, ರೈಟ್ it fast, ಬರ್ಕೋರಿ ಕರೆಕ್ಟ್ ಟೈಮ್ ಅದಲ್ಲ. ಆ್ಯಂಡ್ ಆಲ್ಸೋ ನೋಡ್ರಿ ಏನಾಗುತ್ತೆ ನೆಕ್ಸ್ಟ್ ಇಲ್ಲಿ. It means there is a sixth point. The East India Company ವ್ಯಾಪಾರ ಮತ್ತು ಹಣಕಾಸಿನ ನೀತಿಗಳನ್ನು ರೂಪಿಸುವ ಅಧಿಕಾರ ನಿರ್ದೇಶಕ ಮಂಡಳಿಗೆ ನೀಡಲಾಯಿತು. ಏನಾಗುತ್ತೆ ಅಲ್ಲಿ? ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಮತ್ತು ಹಣಕಾಸಿನ ನೀತಿಗಳನ್ನು ರೂಪಿಸುವುದು. It means it may be commercial activity. It means it may be a commercial activity or it may be a financial rules and regulations. ಹಣಕಾಸಿನ ನೀತಿಗಳನ್ನು ರೂಪಿಸುವುದಾಗಿರ್ಬೋದು ಮತ್ತು ಕಂಪನಿಯ ವ್ಯಾಪಾರದ ವ್ಯವಸ್ಥೆಗಳನ್ನಾಗಿರ್ಬೋದು, ಅದನ್ನ ರೂಪಿಸುವಂತಹ ಚಟುವಟಿಕೆಯನ್ನ ಯಾರಿಗೆ ಕೊಟ್ರಂದ್ರೆ ಇಲ್ಲಿ ನಿರ್ದೇಶಕ ಮಂಡಳಿಗೆ ನೀಡಲಾಯಿತು. By which act? 1773 regulating ಕಾಯ್ದೆ ಮುಖಾಂತರ ಭಾರತದಲ್ಲಿರುವಂತಹ ಬ್ರಿಟಿಷರ ಆಡಳಿತ ನೀತಿಗೆ ಸಂಬಂಧಿಸಿದಂತಹ ವ್ಯಾಪಾರದ ಚಟುವಟಿಕೆಗಳಾಗಿರ್ಬೋದು ಅಥವಾ ಅವರಿಗೆ ಸಂಬಂಧಿಸಿದಂತಹ ಹಣಕಾಸಿನ ಚಟುವಟಿಕೆಗಳನ್ನ ನಿರ್ದೇಶನ ಮಾಡುವುದು, ನಿಯಂತ್ರಣ ಮಾಡುವುದ ಪೂರ್ತಿ ಅಧಿಕಾರವನ್ನ ಯಾರಿಗೆ ಕೊಟ್ಟರು? There is a board of directors in India. ಇವರು ಅದನ್ನ ನೋಡ್ಕೋಬೇಕು ನೀವು ಅಂತಂದು ಅದು ಬಿಟ್ಟುಕೊಟ್ರಂತ. It means it has to be a properly less than 24 members. ಇದರಲ್ಲಿ 24 ಜನರಿಗಿಂತ ಹೆಚ್ಚಿಗಿದ್ದಿಲ್ಲ, 24 ಜನರ ಒಳಗಡೆ ಎಷ್ಟು ಜನ ಬೇಕಾದ್ರೂ ಕೂಡ ಈ ನಿರ್ದೇಶಕ ಮಂಡಳಿಯಲ್ಲಿ ಜನರು ಇರಬಹುದಿತ್ತು ಅಂತ ಹೇಳ್ತಾರೆ ಅವರು. It means there are only below 24 members in this type of board of directors. It has to be a major priority given to the, it may be commercial activity, it means trade, or it may be financial rules and regulations. It is a major necessity to give an advice and given major power to the board of directors. And next one, ನಿರ್ದೇಶಕ ಮಂಡಳಿಯ ನಿರ್ದೇಶಕ ಮಂಡಳಿಯು ಭಾರತದಲ್ಲಿ ಕಂದಾಯ ವರದಿ, ಎಷ್ಟು ನಾಗರಿಕ ಮತ್ತು ಸೈನಿಕ ವಿಷಯಗಳಿಗೆ ಸಂಬಂಧಿಸಿದ ವರದಿಗಳನ್ನು ನಿರಂತರವಾಗಿ ಬ್ರಿಟಿಷ್ ಸರ್ಕಾರಕ್ಕೆ ನಿರ್ದೇಶನ ಅಥವಾ ವರದಿ ನೀಡಬೇಕಾಗಿತ್ತು. It means there are, it may be law or it may be civil right, civil rules and regulations, or it may be revenue activity, or it may be financial matter. ಇಲ್ಲಿ ಏನಾಗುತ್ತೆ, ನಿರ್ದೇಶಕ ಮಂಡಳಿಯು ಅಂದ್ರೆ ಬ್ರಿಟಿಷರ ಪರವಾಗಿ, ಅಂದ್ರೆ ಬ್ರಿಟಿಷ್ ಸರ್ಕಾರದ ಪರವಾಗಿ ಈ ಭಾರತದಲ್ಲಿರುವಂತಹ ನಿರ್ದೇಶಕರ ಮಂಡಳಿ ಏನಿತ್ತಲ್ಲ, ಅದು ಭಾರತದಲ್ಲಿರುವಂತಹ ಯಾವುದೇ ಕಂದಾಯ ನೀತಿಗಳು ಅಂದ್ರ ರೆವೆನ್ಯೂ ಲಾಸ್, ನೆಕ್ಸ್ಟ್ ನಾಗರಿಕ ಮತ್ತು ಸೈನಿಕ ವಿಷಯಗಳು, it may be military or it may be civil rights, ಅಂದ್ರ ನಾಗರಿಕರಿಗೆ ಸಂಬಂಧಿಸಿದ ವಿಷಯಗಳಾಗಿರ್ಬೋದು ಅಥವಾ ಮಿಲಿಟರಿ ವ್ಯವಸ್ಥೆಗೆ ಸಂಬಂಧಿಸಿದಂತ ಚಟುವಟಿಕೆ ಆಗಿರ್ಬೋದು, ಅವೆಲ್ಲವುಗಳ ವರದಿಯನ್ನ ನಿರಂತರವಾಗಿ ಬ್ರಿಟಿಷ್ ಸರ್ಕಾರಕ್ಕೆ ಕೊಡುವಂತ ವರದಿ ಕೊಡುವಂತ ಪ್ರಕ್ರಿಯೆ ಯಾರು ಮಾಡಬೇಕು? There is a board of directors. ಈ ನಿರ್ದೇಶಕ ಮಂಡಳಿಯು ಮಾಡಬೇಕು ಅಂತ ಮಾಡಿದ್ರು. It means the major power has to be given the board of directors to direct the proper report regularly the whatever related revenue matters, or it may be military or it may be civil rules and regulations. ಇವೆಲ್ಲವುಗಳ ಮಾಹಿತಿಯನ್ನ ನಿರ್ದೇಶಕರ ಮಂಡಳಿಗೆ ಈ ಸಾರಿ ಬ್ರಿಟಿಷ್ ಸರ್ಕಾರಕ್ಕೆ ನಿರ್ದೇಶಕರ ಮಂಡಳಿ ಕೊಡಬೇಕು ಅಂತಂದು ಈ 73ರ ಕಾಯ್ದೆ ಮುಖಾಂತರ ಸೇರ್ಪಡೆ ಮಾಡಿದ್ರು. And next one, last one, ಅಲ್ಲದೆ it means they are try to avoid, it means unlawful activity done by the East India Company in India. ಅದು ಅಷ್ಟೇ ಅಲ್ಲದೆ ಬ್ರಿಟಿಷ್ ಸರ್ಕಾರ ಅಲ್ಲಿದ್ರು ಕೂಡ ಇಲ್ಲಿ ಅವರು ತಮ್ಮ ವೈಯಕ್ತಿಕ ಹಿತಾಸಕ್ತಿ ಸಂಬಂಧಿಸಿದ ಚಟುವಟಿಕೆಗಳನ್ನ ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಆಗಿರ್ಬೋದು, ಅದರಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು ಮಾಡಬಾರದು ಅಂತಂದು ಈ ಕಾಯ್ದೆ ಮುಖಾಂತರ ಹೇಳಿದ್ರು. ನೋಡಿ ಹೇಳಿದ್ರಿ, ಅಲ್ಲದೆ ಕಂಪನಿಯ ಕೆಲಸಗಾರರು, it means those are the workers under the East India Company, ಬ್ರಿಟಿಷರ್ ಕಂಪನಿಯಲ್ಲಿ ಕೆಲಸಗಾರರು ಯಾರಿದ್ರಲ್ಲ ಅವರು ಯಾವುದೇ ರೀತಿಯಾದ ಖಾಸಗಿ ವ್ಯವಹಾರದಲ್ಲಿ, it means their private work, ತಮ್ಮ ಸ್ವಹಿತಾಸಕ್ತಿ ತಕ್ಕಂಗ, ತಮ್ಮ ಅನುಕೂಲಕ್ಕೆ ತಕ್ಕಂಗ, ತಮ್ಮ ಆದಾಯ ಗಳಿಕೆಗೆ ಅನುಕೂಲ ಆಗುವ ರೀತಿಯಾಗಿ ಯಾವುದೇ ಖಾಸಗಿ ವ್ಯವಹಾರದಲ್ಲಿ ತೊಡಗದಂತೆ ಹಾಗೂ ಲಂಚ ಆಗಿರ್ಬೋದು, ಕಾಣಿಕೆ ಆಗಿರ್ಬೋದು ಸ್ವೀಕರಿಸದಂತೆ ನಿರ್ಬಂಧ ಹೇರಿತು. It means it has to be avoid to participate in a private business those are the workers in East India Company in India. ನಮ್ಮ ಭಾರತದಲ್ಲಿ ಇರುವಂತಹ ಬ್ರಿಟಿಷರ್ ಈಸ್ಟ್ ಇಂಡಿಯಾ ಕಂಪನಿ ಐತಲ್ಲ, ಆ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿರುವಂತಹ ವ್ಯಕ್ತಿಗಳು ತಮ್ಮ ಖಾಸಗಿ ವ್ಯವಹಾರ ಆಗಿರ್ಬೋದು ಅಥವಾ ಯಾವುದೇ ವ್ಯಕ್ತಿಯಿಂದ ಲಂಚ ಪಡೆಯೋದಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಕಾಣಿಕೆ ಪಡೆಯುವುದು ನೀವು ಮಾಡಬಾರ್ದು. ಇದು ಸರಿಯಲ್ಲ, ಇದು ನಮ್ಮ ಇಂಡೈರೆಕ್ಟ್ ಆಗಿ ನಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಲಾಸು ಅಂತಂದು ಅಲ್ಲಿದ್ದಂತ ಎಲ್ಲಾ ಕೆಲಸಗಾರರಿಗೆ ಈ ನಿಯಂತ್ರಣ ಚಟುವಟಿಕೆಗಳನ್ನ ಬ್ರಿಟಿಷ್ ಸರ್ಕಾರ ಹೇರಿತು. These are the major rules and regulations has to be adopted by this act. 1773ರ regulating ಕಾಯ್ದೆ ಮುಖಾಂತರ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಂತ ಪ್ರಮುಖ ಕಾಯ್ದೆಗಳು. ಬರ್ಕೋರಿ ನೆಕ್ಸ್ಟ್ ಕರೆಕ್ಟ್ ಆಗಿ. Then I will continue next, which is that one, next one, 1781. Okay, ಪ್ರಮುಖವಾಗಿ 1773ರ ಕಾಯ್ದೆಯ ಅಂಶಗಳು ನೋಡಿದ್ರಿ. What are the major acts and their rules? And now we will like to discuss what are the major amendments by the 1781. 1781ರ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಭಾರತ ಸಂವಿಧಾನಕ್ಕೆ ಅದರಲ್ಲಿರುವಂತಹ ಅಂಶಗಳು ಹೆಂಗೆ ಹೆಲ್ಪ್ ಮತ್ತು ಆ ಕಾಯ್ದೆಯ ಪ್ರಕಾರ ಬ್ರಿಟಿಷರು ಜಾರಿಗೆ ತಂದಂತ ತತ್ವಗಳು ಏನದವು, ಅವರ ಸಿದ್ಧಾಂತಗಳು ಏನದವು. ಫಸ್ಟ್ ಒನ್ ಏನಾಗುತ್ತೆ? The governor general and ಸಮಿತಿ ಸದಸ್ಯರಿಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ನೀಡಿತು. It means there is a governor generals. ಏನಂದ್ರ ಗವರ್ನರ್ ಜನರಲ್ ಅದರ ಮತ್ತು ಅವರ ಸಮಿತಿ ಸದಸ್ಯರ, ಆ ಗವರ್ನರ್ ಜನರಲ್ ವಿಷಯ ಆಗಿರ್ಬೋದು ಅಥವಾ ಸಮಿತಿ ಸದಸ್ಯರ ವಿಷಯ ಆಗಿರ್ಬೋದು, ಅದು ಸರ್ವೋಚ್ಚ ನ್ಯಾಯಾಲಯದ ಹತ್ತಿರ ಹೋಗುವುದಿಲ್ಲ. ಅಂದ್ರೆ ಸುಪ್ರೀಂ ಕೋರ್ಟ್ನಿಗೆ ಅವರ ಸಂಬಂಧಿಸಿದಂತ ವಿಷಯಗಳನ್ನ ಒಯ್ದು ಅಲ್ಲಿ ಕೋರ್ಟ್ ಜಡ್ಜ್ ಡಿಸ್ಕಸ್ ಮಾಡೋದು ಇಲ್ಲ ಅಂತಂದು ಜಾರಿಗೆ ತಂದ್ರು. It means they are away from the court. ಅಂದ್ರ ಅದು ಅಲ್ಲಿ ನಿರ್ಣಯ ಆಗಬೇಕೆ ಹೊರತು ಕೋರ್ಟ್ ಮುಖಾಂತರ ಅಲ್ಲ ಅಂತಂದು 1781ರ ತಿದ್ದುಪಡಿ ಕಾಯ್ದೆ ಮುಖಾಂತರ ಜಾರಿಗೆ ತಂದ್ರು. ಅಂಡ್ ನೆಕ್ಸ್ಟ್ ಒನ್, ಕಂಪನಿಯ ನೌಕರರು ಸಹ ಕಂಪನಿಯ ಪರವಾಗಿ ಮಾಡಿದ ಕಾರ್ಯಗಳಿಗಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ. That means those are the workers in company. It means British East India Company. ಯಾರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಕೆಲಸ ಮಾಡ್ತಾರ ಅವ್ರಿಗೆ ಎದರಿಂದ ಮುಕ್ತಿ ಅಂತಾರೆ? ಕೋರ್ಟಿಗೆ ಹೋಗುವುದು ಅವಶ್ಯಕತೆ ಇಲ್ಲ. ನೋಡ್ರಿ ಏನಾಗುತ್ತಾನೆ, ಕಂಪನಿಯ ನೌಕರರು ಸಹ ಕಂಪನಿಯ ಪರವಾಗಿ ಮಾಡಿದ ಕಾರ್ಯಗಳಿಗಾಗಿ. It means they work as per the orientation of the East India Company. ಅಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಐತಲ್ಲ, ಅವ್ರ ಕಂಪನಿಯ ಪರವಾಗಿ ಕೆಲಸ ಮಾಡ್ಯಾರ. ಹಂಗಾಗಿ ನೀವು ಕೋರ್ಟಿಗೆ ಬರುವಂತ ಅವಶ್ಯಕತೆ ಇಲ್ಲ. You don't have right to reach court. ಸರ್ವೋಚ್ಚ ನ್ಯಾಯಾಲಯಕ್ಕೆ ಬಂದು ಅದರ ವಿಷಯಗಳನ್ನ ನಿರ್ಣಯಿಸುವುದು, ಡಿಸ್ಕಸ್ ಮಾಡುವುದು ಅವಶ್ಯಕತೆ ಇಲ್ಲ ಅಂತಂದು ಜಾರಿಗೆ ತಂದ್ರು. And next one, one more ಯಾವ್ದ್ರಿ? ಕಂದಾಯ ಸಂಗ್ರಹಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಸುಪ್ರೀಂ ಕೋರ್ಟ್ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ. It means there is a revenue collection activity. It has to be majorly given to the East India Company. It means those who are the rulers from the British in India, from the Britain. Britain ನಿಂದ ಇಲ್ಲಿ ಆಳ್ವಿಕೆ ಮಾಡುವಂತ ಕಂಪನಿ ಯಾರದಲ್ಲ ಅವರಿಗೆ ಸಂಬಂಧಿಸಿದ್ದು. ಹಂಗಾಗಿ ಇದು ಕೂಡ ಸುಪ್ರೀಂ ಕೋರ್ಟ್ಗೆ ಸಂಬಂಧವಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಡಿಸ್ಕಸ್ ಮಾಡಬಾರ್ದು. ಸುಪ್ರೀಂ ಕೋರ್ಟ್ಗೆ ಮೇಲಾಧಿಕಾರ ವಿಚಾರಣೆಗಾಗಿ ಅಲ್ಲಿ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ. ಯಾವಾದ್ರೆ ರೆವೆನ್ಯೂ ಕಲೆಕ್ಷನ್, ಆದಾಯ ಕಂದಾಯ ಸಂಗ್ರಹಕ್ಕೆ ಸಂಬಂಧಿಸಿದಂತ ವಿಷಯಗಳನ್ನ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ, ಸುಪ್ರೀಂ ಕೋರ್ಟ್ನ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಅಂತ ಹೇಳಿದ್ರು.
Next one, ಕಲ್ಕತ್ತಾದಲ್ಲಿರುವ ಎಲ್ಲ ನಿವಾಸಿಗಳಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಡಿಸಿತು. This is important. ಅಂದ್ರ ಆ ಕಲ್ಕತ್ತಾದಲ್ಲಿರುವಂತ ನಿವಾಸಿಗಳು ಅವರು ಸುಪ್ರೀಂ ಕೋರ್ಟ್ ಅವಶ್ಯಕತೆ ಏನಿಲ್ಲ ಅಂತಲ್ಲ, ಅವರು ಕೂಡ ನಿವಾಸಿಗಳು ಸುಪ್ರೀಂ ಕೋರ್ಟ್ನಲ್ಲಿ ತಮಗೆ ಸಂಬಂಧಿಸಿದಂತ ಚಟುವಟಿಕೆಗಳನ್ನ ಪರಿಹರಿಸಬಹುದು ಅಂತಂದು ಅವರಿಗೆ ಆ ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಡಿಸಿದ್ರು. ಅದಕ್ಕೆ ಏನಾಗುತ್ತೆ? ಕಲ್ಕತ್ತಾದಲ್ಲಿನ ಎಲ್ಲ ನಿವಾಸಿಗಳಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಡಿಸಿತು. It means those are the major citizens surviving in the region of the Calcutta, it means Calcutta provinces, ಅವರೆಲ್ಲರೂ ಕೂಡ ಆ ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತಾರ ಅಂತ, ಬರುವ ಅವಶ್ಯಕತೆ ಐತಿ ಅಂತ ಹೇಳಿದ್ರು. ನೆಕ್ಸ್ಟ್ ಒನ್, ಹಿಂದೂಗಳಿಗೆ ಹಿಂದೂ ಕಾನೂನಿನ ಪ್ರಕಾರ, ಮುಸ್ಲಿಮರಿಗೆ ಮೊಹಮ್ಮದಿಯನ್ ಕಾನೂನಿನ ಪ್ರಕಾರ ನ್ಯಾಯ ವಿತರಣೆ. It means the major law, the major rules and regulations when our Supreme Court has to be established in Kolkata in 1774. ಭಾರತದಲ್ಲಿ ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆದಾಗ ಅಲ್ಲಿ ಯಾವುದೇ ರೀತಿಯಾದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಸಂಬಂಧಿಸಿದಂಥ ಇಲ್ಲಿ ನೀತಿ ನಿಯಮಗಳು, ಕಟ್ಟಳೆಗಳು ಇದ್ದಿದ್ದಿಲ್ಲ. ಹಾಗಾಗಿ ಹಿಂದೂಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನ ಹಿಂದೂ ಕಾನೂನಿನ ಪ್ರಕಾರ ಮತ್ತು ಮುಸ್ಲಿಮರಿಗೆ ಸಂಬಂಧಿಸಿದಂಥ ವಿಚಾರಗಳನ್ನ ಮೊಹಮ್ಮದಿಯನ್ ಕಾನೂನಿನ ಪ್ರಕಾರ ನ್ಯಾಯ ನಿರ್ಣಯ ಮಾಡ್ತಿದ್ರು. ಎಲ್ಲಿ? ಸುಪ್ರೀಂ ಕೋರ್ಟ್ನಲ್ಲಿ ಅಂತ ಹೇಳಕತ್ತಾರ ಅವ್ರು. ಅದಕ್ಕೆ ಏನಾಗತ್ತಲ್ಲಿ? ಹಿಂದೂಗಳಿಗೆ ಹಿಂದೂ ಕಾನೂನಿನ ಪ್ರಕಾರ ಮತ್ತು ಮುಸ್ಲಿಮರಿಗೆ ಮೊಹಮ್ಮದಿಯನ್ ಕಾನೂನಿನ ಪ್ರಕಾರ ನ್ಯಾಯ ನಿರ್ಣಯ, ನ್ಯಾಯ ನೀಡ್ತಿದ್ರು ಕೋರ್ಟು. ಆ ರೀತಿ ವಿಚಾರಣೆ ಮಾಡಿ ಹಿಂದೂಗಳಿಗೆ ಸಂಬಂಧಿಸಿದ ನೀತಿ ನಿಯಮಗಳನ್ನ ಹಿಂದೂ ಕಾನೂನು ಪ್ರಕಾರ ಏನೈತಿ, ನೆಕ್ಸ್ಟ್ ಮುಸ್ಲಿಮರಿಗೆ ಸಂಬಂಧಿಸಿದ ವ್ಯವಹಾರಗಳನ್ನ ಮುಸ್ಲಿಮರ ಯಾವುದೇ ಮೊಹಮ್ಮದಿಯನ್ ಕಾನೂನು ಏನೈತಲ್ಲ ಅದರಲ್ಲಿರುವಂತಹ ಅಂಶಗಳನ್ನ ಆಧಾರಿತವಾಗಿ ಇಲ್ಲಿ ವರ್ಡಿಕ್ಟ್, ವರದಿ ಕೊಡ್ತಿದ್ರು, ಸುಪ್ರೀಂ ಕೋರ್ಟ್ ಕೊಡ್ತಿತ್ತು ಅಂತ ಹೇಳಕತ್ತಾರೆ. ಅಂಡ್ ನೆಕ್ಸ್ಟ್ ಒನ್ ಮೋರ್, ಪ್ರಾಂತ್ಯಗಳಿಂದ ಬರುವ ಮೇಲ್ಮನವಿಗಳನ್ನು ಗವರ್ನರ್ ಜನರಲ್ ಮತ್ತು ಅವರ ಸಮಿತಿ ತೆಗೆದುಕೊಂಡು ಹೋಗುವುದೇ ಹೊರತು ಸುಪ್ರೀಂ ಕೋರ್ಟ್ಗೆ ಅಲ್ಲ. It means whatever major information, major reports has to be given by the provinces from, it may be Madras or it may be Bombay. Bombay ಮತ್ತು ಮದ್ರಾಸ್ ಪ್ರಾಂತ್ಯ, ಬೇರೆ ಬೇರೆ ಪ್ರಾಂತ್ಯಗಳಿಂದ ಬಂದಂತ ವಿಷಯಗಳನ್ನ ತಗೊಂಡು ಒಯ್ದು ಸುಪ್ರೀಂ ಕೋರ್ಟ್, ಕಲ್ಕತ್ತಾದಲ್ಲಿರುವ ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿ ಡಿಸ್ಕಸ್ ಮಾಡುವ ಅವಶ್ಯಕತೆ ಇಲ್ಲ. Just you are try to given information to the Governor General of Bengal. Governor General ಕೊಡ್ಬೋದು, ಹೊರತಾಗಿ ಅಲ್ಲಿರುವಂತ ಸಮಿತಿ ಸದಸ್ಯರು ಯಾರಾದ್ರೆ, ಗವರ್ನರ್ ಜನರಲ್ ಮತ್ತು ಅವನಿಗೆ ಅವನು ಒಳಗೊಂಡಂತ ಸಮಿತಿ ಸದಸ್ಯರು ಯಾರಾದ್ರ ಅವ್ರ ಮುಂದೆ ಡಿಸ್ಕಸ್ ಮಾಡಬಹುದೇ ಹೊರತಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಡಿಸ್ಕಸ್ ಮಾಡೋದಿಲ್ಲ ಅಂತಂದು ಹೇಳಿದ್ರು. That's why ಪ್ರಾಂತ್ಯಗಳಿಂದ ಬರುವ ಮೇಲ್ಮನವಿಗಳನ್ನು ಗವರ್ನರ್ ಜನರಲ್ ಮತ್ತು ಅವರ ಸಮಿತಿ ಸದಸ್ಯರ ತೆಗೆದುಕೊಂಡು ಹೋಗುವುದು, ಸುಪ್ರೀಂ ಕೋರ್ಟ್ಗೆ ಅಲ್ಲ. ಅವ್ರ ಮುಂದೆ ಸಮಿತಿ ಸದಸ್ಯರು ಯಾರಾದ್ರ ಮತ್ತು ಗವರ್ನರ್ ಜನರಲ್ ಏನಾದ್ರಲ್ಲ ಅವ್ರ ಮುಂದೆ ಇದು ನಿಮ್ಮ ವಿಷಯಗಳನ್ನ ಮಂಡನೆ ಮಾಡಿ ಡಿಸ್ಕಸ್ ಮಾಡಿ, ಆದ್ರ ಕೋರ್ಟಿಗೆ ಅಲ್ಲ, ಕೋರ್ಟ್ನಾಗ ಡಿಸ್ಕಸ್ ಮಾಡೋದು ಇಲ್ಲ ಅಂತ ಹೇಳಕತ್ತಾರೆ. These are the major acts Implemented by the 1781 Amendment Act in India. ಅಂದ್ರ ಭಾರತದಲ್ಲಿ ಕಂಪ್ನಿ ಆಕ್ಟ್ ಏನಿದ್ವಲ್ಲ, ಅಲ್ಲಿ ಪ್ರಮುಖವಾಗಿ 1773ರ ಕಾಯ್ದೆ ನೋಡಿದ್ರಿ. ನೆಕ್ಸ್ಟ್ 1781ರ ತಿದ್ದುಪಡಿ ಕಾಯ್ದೆ ನೋಡಿದ್ರಿ. ಈ ಕಾಯ್ದೆಯಲ್ಲಿರುವಂತಹ ಪ್ರಮುಖ ಅಂಶಗಳು ಏನದಾವು? Just you have to be write it in a proper manner. And tomorrow I had continue, let's whatever 1784 Acts, 1793 and what are the major four charter acts. ಇವತ್ತ ಇದು ಸಾಕು. It feels right, you can write it and share it, subscribe it and as your own interest wish to me. <laughs> ನಾವ್ ಹೇಳಿದ್ ಕರೆಕ್ಟ್ ಅನಿಸ್ತು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ರೀ, ಶೇರ್ ಮಾಡ್ರಿ, ನೆಕ್ಸ್ಟ್ ಲೈಕ್ ಮಾಡ್ರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನ ಇಷ್ಟು ಸಾಕು ಇವತ್ತು.